ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ದಿನನಿತ್ಯ ಓದುವಿಕೆಯ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಪಠ್ಯ ಮತ್ತು ಪಠ್ಯೇತರ, ಪಠ್ಯಕ್ಕೆ ಎಷ್ಟು ಗಮನ ಕೊಡಬೇಕು, ಪಠ್ಯೇತರಕ್ಕೆ ಎಷ್ಟು ಕೊಡಬೇಕು. ಯಾಕಂದ್ರೆ ಎರಡೂ ಇದ್ದಾಗಲೇ ಮಾತ್ರ ಜೀವನ ಚೆನ್ನಾಗಿರುತ್ತೆ. ಯಾರು ಪಠ್ಯೇತರಕ್ಕೆ ಗಮನ ಕೊಡಲ್ಲ ಅವನು ಹ್ಯಾಬಿಟಿಗೆ ಒಳಗಾಗ್ತಾನೆ. ಪಠ್ಯೇತರಕ್ಕೆ ಯಾರು ಹೆಚ್ಚು ಗಮನ ಕೊಡಲ್ಲ ಅವನು ಕೆಟ್ಟ ಹ್ಯಾಬಿಟಿಗೆ, ಹ್ಯಾಬಿಟ್ ಅಂದ್ರೆ ಒಳ್ಳೇದು ಇರ್ಬೋದು, ಯಾಕಂದ್ರೆ ಕೆಟ್ಟ ಹ್ಯಾಬಿಟ್ ಅಂದ್ರೆ ಯಾವುದೋ ಬೀಡಿ ಸಿಗರೇಟೋ ಅಥವಾ ಗಾಂಜಾ ಹೊಡೆಯೋಕ್ಕೋ ಅಥವಾ ಡ್ರಿಂಕ್ಸ್ ಮಾಡೋದಕ್ಕೋ ಒಳಗಾಗ್ತಾನೆ. ಅದೇ ನೀವು ಓದುವ ಅಭ್ಯಾಸವನ್ನ ಕಲೆ ಸಾಹಿತ್ಯ ಕೇಳಿ ಅಥವಾ ತಾವೇ ಅಭ್ಯಾಸ ಮಾಡುವುದನ್ನು ಕಲಿತ್ರೆ ಇವು ಯಾವ ಕೆಟ್ಟ ಚಟಗಳು ನಿಮ್ಮ ಹತ್ರನೂ ಸುಳಿಯಲ್ಲ, ನಿಮ್ಮ ಹತ್ರನೂ ಸುಳಿಯಲ್ಲ. ಏನ್ ಮಾಡಪ್ಪ, ನನಗೆ ಅದು ಅಭ್ಯಾಸ ಇಲ್ವಾ, NSS ಏನಿದೆ, ಶ್ರಮದಾನ ಇದೆ, ಅದಕ್ಕೊಂದಿಷ್ಟು ನೀರು ಹಾಕ್ತೀವಿ, ಪರಿಸರ ಚೆನ್ನಾಗಾಗುತ್ತೆ, ಅಪ್ಡೇಟ್ ಮಾಡ್ತೀವಿ, ಒಂದು ಏರಿಯಾ ಅಪ್ಡೇಟ್ ಮಾಡ್ತೀವಿ, ಹೋಗ್ತೀವಿ, ಅದೇ ಶ್ರಮದಾನ. ನನ್ನ ಆರೋಗ್ಯನೂ ಸರಿಯಾಯ್ತು, ಈ ದೇಶಕ್ಕೊಂದು ಪರಿಸರವನ್ನ ಮೂಡಿಸಿದಂಗಾಯ್ತು. ನಾವು ಏನ್ ಕೊಡ್ಬೇಕು? ಈ ಜಗತ್ತನ್ನ ಉಳಿದಲಿಕ್ಕೆ ಏಕೈಕ ಮಾರ್ಗ ಯಾವುದು ಅಂತ ಹೇಳಿದ್ರೆ ಪರಿಸರವನ್ನ ಕಾಪಾಡೋದು. ಇವತ್ತು ಈ ಜಗತ್ತು ಉಳಿಬೇಕು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು 10 ಮರ ಹಚ್ಚಿ ಅದನ್ನು ಸಾಕ್ಬಿಟ್ರೆ ಅದಕ್ಕದ್ರಷ್ಟು ಒಳ್ಳೆ ಸೋಷಿಯಲ್ ವರ್ಕರ್ ಯಾವುದೂ ಇಲ್ಲ. ಒಳ್ಳೆ ಆ ಗಿಡದ ಸೌಂದರ್ಯವನ್ನು ನೋಡಿ ಅನುಭವಿಸಿ ಹೋಗ್ಬಿಟ್ರೆ ಇಡೀ ದಿವಸ ಮನಸ್ಸು ಉಲ್ಲಾಸಿತವಾಗಿರ್ತದೆ.
ಒಂದು ಕಾಲಘಟ್ಟದಲ್ಲಿ ಶಿಬಿರದ ಕಾರ್ಯಕ್ರಮಗಳಂತ ಹೇಳಿದ್ರೆ, NSS ಅಂತ ಹೇಳಿದ್ರೆ ಮಣ್ಣು ಹೊರುವಂಥದ್ದು, ಕೆಲಸ ಮಾಡುವಂಥದ್ದು ಎನ್ನುವಂಥ ಕಲ್ಪನೆ ಇತ್ತು. ಅದಲ್ಲ ಅನ್ನೋದನ್ನು ರುದ್ರೇಶ್ ಸರ್ ಅವರ ಪ್ರತಿದಿನದ ಮಾತುಗಳನ್ನು ನಾನು ಕಂಡುಕೊಂಡಿದ್ದೇನೆ. ವಿದ್ಯಾರ್ಥಿಗಳು ಬೌದ್ಧಿಕವಾಗಿ ಗಟ್ಟಿಯಾಗಬೇಕಾಗಿದೆ. ಇಲ್ಲಿ ಬಹಳ ಸಂಪ್ರದಾಯಬದ್ಧವಾದಂಥ ನೀವು ನೋಡಿದ್ರೆ ತೊಗಲುಗೊಂಬೆ ಆಟ ಇರ್ಬೋದು, ಪ್ಲಾಸ್ಟಿಸಿಟಿ ಅಂತ ನಾಟಕಗಳಿರ್ಬೋದು, ಆ ಜುಗಲ್ಬಂದಿ ತಬಲವಾದನ ಇರ್ಬೋದು, ಮಂಟೇಸ್ವಾಮಿ ಜನಪದ ಕಾವ್ಯಗಳ ಪ್ರಸ್ತುತಿ ಇರ್ಬೋದು. ಇದೆಲ್ಲವೂ ವಿದ್ಯಾರ್ಥಿಗಳ ಕೆಲವೊಮ್ಮೆ ನಾವೇ ಬಹಳ ದೊಡ್ಡವರು, ನಮ್ಮ ಕಲೆ ಬಹಳ ದೊಡ್ಡದು ಅಂತ ನಾವು ತಿಳ್ಕೊಳ್ತೇವೆ. ನಮ್ಮ ಇಡೀ ಭಾರತದ ಸಾಂಸ್ಕೃತಿಕ ಪರಂಪರೆ ಎದುರುಗಡೆ ನಾವು ಅನೇಕ ಸಂದರ್ಭದಲ್ಲಿ ಕುಬ್ಜರಾಗ್ತೇವೆ. ನಾವಿನ್ನೂ ಕಲಿಯುವಂಥ ತುಂಬ ಇದೆ ಅನ್ನೋದನ್ನು ಈ ಕ್ಯಾಂಪ್ ಕಲಿಸಿಕೊಡ್ತಾರೆ. ಇಲ್ಲಿ ಸಾಂಸ್ಕೃತಿಕವಾದ, ಶೈಕ್ಷಣಿಕವಾದ ಕ್ರಿಯಾ ಚಟುವಟಿಕೆಗಳು ನಿರಂತರವಾಗಿ ನಡೀತಾ ಇದ್ದಾಗ ಆ ವಿಶ್ವವಿದ್ಯಾಲಯದ ಶ್ರೀಮಂತವಾಗುತ್ತೆ ಅನ್ನೋಕ್ಕೆ ನಾನು ಒಬ್ಬ ಉಪನ್ಯಾಸಕನಾಗಿ ಬೇರೆ ಬೇರೆ ಸಂದರ್ಭದಲ್ಲಿ ಕಂಡುಕೊಂಡಿದ್ದೇನೆ. ನಮ್ಮ ಗಣನಾಥ ಹೆಕ್ಕಾರ್ ಸರ್ ಯಾವತ್ತೂ ಹೇಳ್ತಾರೆ, ಇದನ್ನು ಪಠ್ಯೇತರ ಚಟುವಟಿಕೆ ಅಂತ ಹೇಳ್ಬೋದು, ಸಹಪಠ್ಯ ಅಂತ ಒಂದು ಪದ ಬಳಸ್ತಾರೆ. ಇದು ಸಹಪಠ್ಯ. ವಿಶ್ವವಿದ್ಯಾಲಯದ ಒಳಗಡೆ ಸಹಪಠ್ಯದ ಭಾಗವಾಗಿ ವಿದ್ಯಾರ್ಥಿಗಳಿಗೆ ಪಠ್ಯದಷ್ಟೇ ಬಹಳ ಮುಖ್ಯವಾಗಿ NSS ಅಂತ ಕ್ರಿಯಾ ಚಟುವಟಿಕೆ ಮೂಡಿ ಬಂದಾಗ ವಿದ್ಯಾರ್ಥಿಗಳು ಶ್ರೀಮಂತರಾಗ್ತಾರೆ. ಅವರಲ್ಲಿ ಸಂಗೀತದ ಆಸಕ್ತಿ ಬೆಳಿಬೇಕು, ಅವರಲ್ಲಿ ಸಾಹಿತ್ಯದ ಆಸಕ್ತಿ ಬೆಳಿಬೇಕು. ಇಂಥ ಚಟುವಟಿಕೆಗಳು ನಿರಂತರವಾಗಿ ತೊಡಗಿಕೊಂಡಾಗ ಮಾತ್ರ ಒಂದು ಶ್ರೀಮಂತವಾದ ದೇಶವನ್ನು ಕಟ್ಟಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.